ಓಂ ನಮಃ ಶಿವಾಯ್. ಎಲ್ಲ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಸರ್ವ ಸ್ನೇಹಿತ ಬಾಂಧವರಿಗೆ ಎಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ ಸುಸ್ವಾಗತ. ನಾನು ಮಂಜುನಾಥ್. ಆತ್ಮೀಯರೇ, ಇವತ್ತು ನಮ್ಮೆಲ್ಲರಿಗೂ ಸಹ ಶರನ್ನವರಾತ್ರಿಯ ಮೂರನೇ ದಿನದ ವಿಶೇಷವಾಗಿ ಚಂದ್ರಘಂಟ ಅಮ್ಮನವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ. ನಿಮ್ಮೆಲ್ಲರೂ ಸಹ ಆ ಚಂದ್ರಘಂಟ ತಾಯಿ ಸದಾಕಾಲ ನಿಮ್ಮೆಲ್ಲ ಸುಖ ಸಂತೋಷವನ್ನು ನೀಡಿ ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದು ಮಾಡಲಿ ಅಂತಕ್ಕಂಥ ಶ್ರೇಷ್ಠ ಸಂಕಲ್ಪದೊಂದಿಗೆ ಈ ಸಂಚಿಕೆಯನ್ನು ಆರಂಭ ಮಾಡ್ತಾಯಿದ್ದೀನಿ. ಇವತ್ತು ವಿಶೇಷವಾಗಿ ಈ ಒಂದು ಸಂಚಿಕೆಯನ್ನು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಒಂದು ಏನು ಕಾಡಿದೆ, ಒಂದು ಅರಣ್ಯ ಇದೆ, ದಂಡಕಾರಣ್ಯ. ಈ ಒಂದು ಅರಣ್ಯದಲ್ಲಿ ಈ ಒಂದು ಸಂಚಿಕೆಯನ್ನು ನಾನು ಮಾಡ್ತಾಯಿದ್ದೀನಿ ಆತ್ಮೀಯರೇ. ಯಾಕೆಂದರೆ ನೀವೆಲ್ಲರೂ ಸಹ ಈ ಪ್ರಕೃತಿ ಸೌಂದರ್ಯ ಸುಮಾರು ಚೆನ್ನಾಗಿದೆ, ಎಷ್ಟೊಂದು ಆನಂದವಾಗಿದೆ. ಯಾಕೆಂದರೆ ನಮ್ಮ ಕಡೆಯೆಲ್ಲ ಏನಾಗಿದೆ ಅಂದರೆ ಎಲ್ಲಿ ನೋಡಿದ್ರಲ್ಲಿ ಬಿಲ್ಡಿಂಗು ಬಿಲ್ಡಿಂಗು ಬಿಲ್ಡಿಂಗು, ಶುದ್ಧವಾಗಿರ್ತಕ್ಕಂಥ ಗಾಳಿ ಇಲ್ಲ. ಆದರೆ ಇಲ್ಲೆಲ್ಲ ನೋಡಿ ಎಷ್ಟು ಹಚ್ಚ ಹಸಿರು ಕಾಡು, ಎಲ್ಲ ಕಡೆ ನೋಡಿದಲ್ಲೇ ಒಂದು ಸಂತೋಷ ಅನ್ನಿಸ್ತದೆ ಆತ್ಮೀಯರೇ. ಯಾಕೆಂದರೆ ಉತ್ತರ ಕನ್ನಡ ಜಿಲ್ಲೆ ಅಂದರೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸ ಪ್ರೇಕ್ಷಣೀಯ ಸ್ಥಳ, ಜೊತೆಗೆ ಶೈಕ್ಷಣಿಕವೂ ಸಹ ಅದೇ ರೀತಿ ಇದೆ. ಭಾಳ ವಿಶೇಷವಾಗಿರ್ತಕ್ಕಂಥ ಇಲ್ಲಿ ಒಂದು ಕಾಡಾಗಲಿ, ಇಲ್ಲ ಜನಗಳ ಒಂದು ಇದು ಇರಲಿ, ಎಲ್ಲರೂ ಭಾಳ ಚೆನ್ನಾಗಿ ಅನ್ನಿಸ್ತದೆ. ನನಗೆ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತದೆ. ಓಕೆ, ಸಂಚಿಕೆಯನ್ನು ಆರಂಭ ಮಾಡೋಣ. ನೋಡಿ, ಯಲ್ಲಾಪುರದ ಕಾಡು, ಉತ್ತರ ಕನ್ನಡ ಜಿಲ್ಲೆಯ ಬಹಳ ಸುಂದರವಾಗಿರ್ತಕ್ಕಂಥ ದಟ್ಟ ಅರಣ್ಯ, ನೋಡಲಿಕ್ಕೆ ಒಂದು ಚೆನ್ನಾಗಿ ಅನ್ನಿಸ್ತದೆ. ಪಕ್ಷಿಗಳ ಚಿಲಿಪಿಲಿ ಆನಂದ. ಯಲ್ಲಾಪುರದ ಸುಂದರವಾದಂತಹ ಹಚ್ಚ ಹಸಿರಿನ ಕಾಡು. ನೋಡಿ, ಈ ಒಂದು ಹಚ್ಚ ಹಸಿರಿನ ಸೊಬಗಿನ ಕಾಡಿನ ಮಧ್ಯೆ ಪಕ್ಷಿಗಳ ಆನಂದದ ಸುಮಧುರ ಕೂಗು ಮನಸ್ಸಿಗೆ ಆನಂದವನ್ನು ತಂದು ಕೊಡ್ತದೆ. ಕಾಡನ್ನು ನೋಡ್ತಾ ಇದ್ದಾಗೆ ಮನಸ್ಸಿಗೆ ಸಂತೋಷ ಅನ್ನಿಸ್ತದೆ.
ಆಟೋಮೆಟಿಕಲಿ ಕಾಡನ್ನು, ಹಚ್ಚ ಹಸಿರನ್ನು ನೋಡಿದಾಗ ಮನುಷ್ಯನಿಗೆ ಮನಸ್ಸಿಗೆ ಸಂತೋಷ ಆಗೋದು ಸ್ವಾಭಾವಿಕ. ಇಂಥ ಹಚ್ಚ ಹಸಿರಿನ ಕಾಡನ್ನು ನಾವೆಲ್ಲರೂ ಸಹ ಒಂದ್ಸಲಿ ಕಣ್ತುಂಬಿಕೊಳ್ಳೋಣ. ಈ ರಸ್ತೆ ಏನಿದೆ ಇದು ಯಲ್ಲಾಪುರದಿಂದ ಮುಂಡಗೋಡು ಹೋಗ್ತಕ್ಕಂಥ ಒಂದು ರಸ್ತೆ. ಆತ್ಮೀಯರೇ, ನಿನ್ನೆ ನಾವು ಈ ಮನಸ್ಸು ಎಂಬ ಹೊಲದಲ್ಲಿ ಶ್ರೇಷ್ಠ ಸಂಕಲ್ಪಗಳು ಎನ್ನುವಂತಹ ಬೀಜವನ್ನು ಬಿತ್ತಿದಾಗ ಫಲನೂ ಕೂಡ ಅಷ್ಟೇ ಶ್ರೇಷ್ಠವಾಗಿ ಸಿಗ್ತದೆ ಅಂತಕ್ಕಂಥ ವಿಚಾರವನ್ನು ನಾವು ನಿನ್ನೆ ತಿಳ್ಕೊಂಡಿದ್ವಿ. ನೋಡಿ, ನಾವು ಸಂಕಲ್ಪ ಏನೋ ಮಾಡ್ತೀವಿ, ಪ್ರತಿಯೊಂದಕ್ಕೂ ಸಂಕಲ್ಪ ಮಾಡ್ತೀವಿ. ಆದರೆ ಯಾವ ಸಮಯಕ್ಕೆ ಯಾವ ಕಾರ್ಯಕ್ಕೆ ಎಷ್ಟು ಸಂಕಲ್ಪ ಮಾಡಬೇಕು ಅದನ್ನು ಮಾಡಲ್ಲ, ಜಾಸ್ತಿ ಮಾಡ್ತೇವೆ. ನೋಡಿ, ಒಂದು ಟ್ಯಾಂಕ್ ಇರ್ತದೆ, ನಾವು ಮೋಟ್ರ್ ಆನ್ ಮಾಡ್ತೀವಿ. ಆ ಟ್ಯಾಂಕ್ ಎಷ್ಟು ತುಂಬಬೇಕು ಅಷ್ಟು ನೀರನ್ನು ಮಾತ್ರ ತುಂಬಬೇಕು. ಆದರೆ ಆ ಟ್ಯಾಂಕ್ ತುಂಬಿದ ಮೇಲೆ ನೀರೇನು ವೇಸ್ಟಾಗಿ ಬೀಳ್ತದೆ, ಅದು ವೇಸ್ಟಾಗಿ ಹೋಗ್ಬಿಡ್ತದೆ. ಅಥವಾ ಇನ್ನೂ ನಾವು ಬುದ್ಧಿವಂತಿಕೆ ತೋರಿಸಿ ಆ ನೀರು ವೇಸ್ಟಾಗಿ ಬಿದ್ದಿದ್ದು ಗಾರ್ಡನಿಗೆ ಬರುವ ಸಿಸ್ಟಮ್ ಇಟ್ಕೊಂಡಿದ್ರೆ, ಅಥವಾ ಬಿದ್ದಂಥ ನೀರು ಯಾವುದೋ ಒಂದು ಮರದ ಬುಡಕ್ಕೆ ನೀರು ಬೀಳ್ತಾಯಿದ್ರೆ ನಮಗೆ ಅನುಕೂಲ. ಆದರೆ ಎಲ್ಲರೂ ಇದನ್ನು ನಾವು ಮಾಡಲ್ಲ. ಆನ್ ಮಾಡ್ತೀವಿ, ನಮ್ಮ ತಲೆಗೇನು ಟ್ಯಾಂಕ್ ತುಂಬಬೇಕು ಅನ್ನೋದಷ್ಟೇ ತಲೆಗಿರ್ತದೆ. ಹಾಗೆ ನಮ್ಮ ಜೀವನದಲ್ಲಿ ಎಷ್ಟೋ ಕಾರ್ಯಗಳಿಗೆ ಸಂಕಲ್ಪ ಎಷ್ಟು ಮಾಡಬೇಕು ಅಷ್ಟು ಮಾಡಬೇಕು. ಬಟ್ ನಾವು ನಿನ್ನೆ ತಿಳ್ಕೊಂಡಿದ್ದೇವೆ, ಬಟ್ ಇವತ್ತು ಅದರದ್ದು ಮುಂದಿನ ವಿಷಯ ತಿಳ್ಕೊಳ್ಳೋಣ. ಸಂಕಲ್ಪವನ್ನು ಜಾಸ್ತಿ ಮಾಡಿದಾಗೆ ಅದು ನಮ್ಮ ಮೈಂಡಿಗೆ ಪ್ರೆಷರ್ ಆಗ್ತದೆ. ನೋಡಿ, ಕೆಲವರು ಕೇಳ್ತಾರೆ, ಭಾಳ ಕೆಲವರು ವಿಚಾರ ಮಾಡೋಂಥವ್ರನ್ನ ಕೇ ಯಾಕೇನೋ ಗಾಢವಾದಂಥ ವಿಚಾರದಲ್ಲಿದೆಯಲ್ಲ, ಚಿಂತೆ ಮಾಡ್ತದಿಲ್ಲ ಯಾಕೆ, ನಿಮ್ಮ ಮುಖದಲ್ಲಿ ಕಂಡು ಬರ್ತದೆ ಅಂತ. ಈ ಖುಷಿ, ದುಃಖ, ನೋವು, ಅಸಂತುಷ್ಟತೆ, ಬೇಜಾರು ಇವು ನಮ್ಮ ಮುಖದಲ್ಲಿ ಕಂಡು ಬರ್ತದೆ. ಮುಖ ಹೇಳ್ಬಿಡ್ತದೆ, ಭಲೆ ನಮ್ಮ ಮನಸ್ಸಿನಲ್ಲಿ ಎಷ್ಟಾದರೂ ಇರಲಿ. ಅದಕ್ಕೆ ಹೇಳೋದು face is the index of mind ಅಂತ, ಮುಖವೇ ಮನಸ್ಸಿನ ಕನ್ನಡಿ ಅಂತ. ನಮ್ಮ ಮನಸ್ಸಿನಲ್ಲಿ ಏನಿರ್ತದೋ ಅದು ನಮ್ಮ ಮುಖದಲ್ಲಿ ಕಂಡು ಬರ್ತದೆ. ಹಾಗೆ ನಮ್ಮ ಸಂಕಲ್ಪಗಳನ್ನು ಸದಾಕಾಲ ಶುದ್ಧವಾಗಿಟ್ಕೋಬೇಕು, ಪವಿತ್ರವಾಗಿಟ್ಕೋಬೇಕು, ಶ್ರೇಷ್ಠವಾಗಿಟ್ಕೋಬೇಕು ಅಂತಕ್ಕಂಥ ವಿಚಾರ. ಆತ್ಮೀಯರೇ, ನೋಡಿ, ಒಂದು ಉದಾಹರಣೆ ಮುಖಾಂತರ ಇವತ್ತು ತಿಳ್ಕೊಳ್ಳೋಣ. ಒಂದು ಪಕ್ಷಿ, ಒಬ್ಬ ಸನ್ಯಾಸಿ ಒಂದು ತಪಸ್ಸು ಮಾಡ್ತಾ ಇರ್ತಾನೆ.
ಆ ಅಲ್ಲಿ ಒಂದು ಕಾಡಿಗೆ ಬೆಂಕಿ ಹತ್ತಿರ್ತದೆ. ಆ ಕಾಡಿಗೆ ಬೆಂಕಿ ಹತ್ತಿದಾಗ ಆ ಪಕ್ಷಿ ತನ್ನ ಕೊಕ್ಕಿನಿಂದ ನೀರು ತಗೊಂಡು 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 ಹೋಗಿ ಹಾಕ್ತಾ ಇರ್ತದೆ. ಆ ಪಕ್ಷಿ ನೀರನ್ನು ತಗೊಂಡೋಗಿ ಹಾಕ್ತಾ ಇರ್ಬೇಕಾದ್ರೆ ಆ ಸನ್ಯಾಸಿ ನೋಡ್ತಾ ಇರ್ತಾನೆ, ಅದು ಹೋಗೋದು ಬರೋದು ಹೋಗೋದು ಬರೋದು ನೋಡ್ತಾ ಇರ್ತಾನೆ. ಅವಾಗ ಆ ಸನ್ಯಾಸಿ ಕೇಳ್ತಾನೆ ಪಕ್ಷಿಗೆ, ಯಾಕೆ ನೀನು ಈ ಥರ ಅಡ್ಡಾಡ್ತಾ ಇದೀಯಾ? ಅವಾಗ ಪಕ್ಷಿ ಹೇಳ್ತದೆ, ಅಲ್ಲಿ ನೋಡಿ ಸ್ವಾಮಿ, ಅವಾಗ ಕಾಡಿಗೆ ಬೆಂಕಿ ಹತ್ತಿರ್ತದೆ. ಅವಾಗ ಆ ಕಾಡಿಗೆ ಹತ್ತಿರ್ತಕ್ಕಂಥ ಬೆಂಕಿ ಕಾಡ್ಗಿಚ್ಚು ಅದು, ಆದ್ರೆ ಪಕ್ಷಿಯ ಒಂದು ಮೂಗಿಂದ ಏನೈತಲ್ಲ ಅದು ಕೊಕ್ಕು, ಆ ಕೊಕ್ಕಿಂದ ನೀರು ತಗೊಂಡೋಗಿ ಹಾಕ್ತಾ ಇರ್ತದೆ. ಆವಾಗ ಸನ್ಯಾಸಿ ಕೇಳ್ತಾನೆ, ನೀನು ಕೊಕ್ಕು ನೋಡಿದ್ರೆ ಇಷ್ಟಿದೆ, ಆದ್ರೆ ಕಾಡಿಗೆ ಹತ್ತಿರೋದು ಬೆಂಕಿ ಭಯಾನಕ ಇದೆ, ಕಾಡ್ಗಿಚ್ಚಿದೆ. ಆದ್ರೆ ನಿನ್ನ ಕೊಕ್ಕಿಂದ ಎಲ್ಲಾದ್ರೂ ಆ ನೀರನ್ನು, ಆ ಬೆಂಕಿಯನ್ನು ನಂದಿಸ್ಲಿಕ್ಕೆ ಸಾಧ್ಯ ಇದೆನಾ ಅಂತ ಆ ಸನ್ಯಾಸಿ ಕೇಳ್ತಾನೆ. ಅವಾಗ ಆ ಪಕ್ಷಿ ಹೇಳ್ತದೆ, ಸ್ವಾಮಿ, ಕಾಡಿಗೆ ಬೆಂಕಿ ಹತ್ತಿರೋದು ಅದು ಬೆಂಕಿ ಅಲ್ಲ, ಅದು ಕಾಡ್ಗಿಚ್ಚು, ಭಯಂಕರ ಬೆಂಕಿ. ನನ್ನ ಕೊಕ್ಕು ಸಣ್ಣದು ಅಂತ ನನಗೆ ಗೊತ್ತು, ಆದರೆ ನಾನು ಆ ನೀರು ತಗೊಂಡೋಗಿ ಏನು ಹಾಕ್ತಿದ್ದೀನಲ್ಲ ಅದದ್ದ ನಂದಲ್ಲ ಅಂತಲೂ ನನಗೆ ಗೊತ್ತು. ಆದರೆ ಯಾರೆಲ್ಲ ಈ ಬೆಂಕಿಯನ್ನು ನಂದಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಕೆಲವರು ಫೈರ್ ಬ್ರಿಗೇಡ್ನವ್ರು ಬರ್ಬೋದು, ಕೆಲವರು ತಮ್ಮ ತಮ್ಮ ಮನೆಯಲ್ಲಿ ಟ್ಯಾಂಕ್ಗಳನ್ನು ತಗೊಂಬಂದು ಹಾಕ್ಬೋದು, ಕೆಲವರು ಕೊಡಪಾನ ಚೆಂಬು ತಗೊಂಡು ಬಂದು ಹಾಕ್ಬೋದು. ಒಟ್ಟು ಎಲ್ಲರ ಸಹಯೋಗ ಸಹಕಾರದಿಂದ ಈ ಬೆಂಕಿ ನಂದುತ್ತದೆ. ಆ ನಂದಿದ ಮೇಲೆ ಒಂದು ಹೆಸರು ಬರ್ತದೆ, ಏನು ಇಂತಿಂಥವ್ರು ಈ ಬೆಂಕಿಯನ್ನು ನಂದಿಸಿದ್ರು ಅಂತ. ಹಾಗೇ ನಾನು ಸಹ ನನ್ನ ಶಕ್ತಿಗನುಸಾರವಾಗಿ ನಾನು ನನ್ನ ಕೊಕ್ಕಿನಿಂದ ಆ ನೀರನ್ನು ನಾನಿವತ್ತು ಆ ಕಾಡಿಗೆ ಹಾಕ್ತಾ ಇದ್ದೀನಿ ಅಂತಕ್ಕಂಥ ಒಂದು ಮಾತನ್ನು ಆ ಪಕ್ಷಿ ಆ ಸನ್ಯಾಸಿಗೆ ಹೇಳ್ತದೆ. ಅವಾಗ ಆ ಸನ್ಯಾಸಿಗೆ ಅನ್ನಿಸ್ತದೆ, ಓಹೋ, ಒಂದು ಪಕ್ಷಿ ಇಷ್ಟು ಬುದ್ಧಿ ಇದೆ, ಇಷ್ಟು ಕಾಡಿನ ಬೆಂಕಿಯನ್ನು ನಂದಿಸ್ಲಿಕ್ಕೆ ನನ್ನದೇ ಆಗಿರ್ತಕ್ಕಂಥ ಶ್ರಮವನ್ನು ಒಂದು ಇದನ್ನು ಕೊಡಬೇಕು ನಾನು ಅಂತಕ್ಕಂಥ ಭಾವನೆ ಇದೆ ಅಂದಮೇಲೆ ಆ ಸನ್ಯಾಸಿ ಯಾಕೆ ನಾನು ಒಬ್ಬ ಮನುಷ್ಯ ಆಗಿ ಬುದ್ಧಿಜೀವಿಯಾಗಿ ನಾನು ಯಾಕೆ ಸಮಾಜಕ್ಕೆ ಒಳ್ಳೇದು ಮಾಡಬಾರ್ದು ಅಂತ. ಆದರೆ ಅದಕ್ಕಂತೂ ಮುದ್ದೆ ಏನಾಗಿರ್ತದೆ ಅಂದರೆ, ಆ ಸನ್ಯಾಸಿ ತನ್ನ ಸ್ವಾರ್ಥಕ್ಕೋಸ್ಕರವಾಗಿ, ತನ್ನ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ತಪಸ್ಸನ್ನು ಆಚರಿಸ್ತಾ ಇರ್ತಾನೆ ಅವನು, ತನ್ನ ಸಂಸಾರಕ್ಕೋಸ್ಕರ.
ನನಗೆ ಲಾಭ ಆಗ್ಬೇಕು, ನನ್ನ ಹೆಂಡ್ತಿ ಲಾಭ ಆಗ್ಬೇಕು, ನನ್ನ ಮಕ್ಕಳಿಗೆ ಆಗ್ಬೇಕು ಅಂತ ಅಷ್ಟೇ ಉದ್ದೇಶ ಇಟ್ಕೊಂಡು ತಪಸ್ಸನ್ನು ಮಾಡ್ತಾ ಇರ್ತಾನೆ, ಸಿದ್ಧಿಯನ್ನು ಪಡ್ಕೊಳ್ತಿರ್ತಾನೆ. ಆದರೆ ಆ ಒಂದು ಪಕ್ಷಿ ಆ ಸನ್ಯಾಸಿಗೆ ಪಾಠ ಹೇಳ್ಕೊಡ್ತದೆ. ಯಾವ ರೀತಿ ಪಾಠ ಅಂದರೆ, ಆ ಬೆಂಕಿ, ಕಾಡಿಗೆ ಬೆಂಕಿ ಹತ್ತಿರೋದು ಈ ಪಕ್ಷಿಗೇನು ಆಗ್ಬೇಕಾಗಿಲ್ಲ. ಪಕ್ಷಿ ತನ್ನ ರೆಕ್ಕೆ ಮುಖಾಂತರ ಇಲ್ಲಿ ಬಿಡ್ತದೆ, ಇನ್ನೊಂದು ಮರಕ್ಕೆ ಹೋಗ್ತದೆ, ಈ ಕಾಡು ಬಿಡ್ತದೆ, ಇನ್ನೊಂದು ಕಾಡಿಗೆ ಹೋಗ್ತದೆ, ಈ ಊರು ಬಿಡ್ತದೆ, ಇನ್ನೊಂದು ಊರಿಗೆ ಹೋಗಿ ಬದುಕ್ತದೆ. ಆದರೆ ಪಕ್ಷಿಯ ಕಳವಳ ಏನು ಅಂದರೆ, ಈ ಕಾಡಿನಲ್ಲಿರ್ತಕ್ಕಂಥ ಎಲ್ಲ ಪಕ್ಷಿಗಳು ನನ್ನ ಥರನೇ ಜೀವನ ಮಾಡ್ತಾ ಇದ್ದಾವೆ, ಪ್ರಾಣಿಗಳಿದ್ದಾವೆ, ನಮ್ಮ ಫ್ರೆಂಡ್ಸ್ ಇದ್ದಾರೆ, ನಮ್ಮ ಬಾಂಧವರಿದ್ದಾರೆ, ನನ್ನ ತಂದೆ ತಾಯಿಗಳಿದ್ದಾರೆ, ನನ್ನ ಅಜ್ಜ ಮುತ್ತಜ್ಜ ಇದ್ದಾರೆ ಈ ಕಾಡಿನಲ್ಲಿ. ಅವರು ನಶಿಸಿ ಹೋಗ್ತಾ ಇದ್ದಾರಲ್ವ, ನಮ್ಮ ಆಹಾರ ಹಾಳಾಗ್ತದಲ್ವ, ನಮ್ಮ ಕುಲ ಬಾಂಧವರ ಒಂದು ಮನೆ ಹಾಳಾಗ್ತದಲ್ವ ಅನ್ನೋ ಒಂದು ಭಾವನೆ ಆ ಪಕ್ಷಿಗೆ ಮೂಡ್ತದೆ. ಅದಕ್ಕೆ ಆ ಪಕ್ಷಿ ಹೇಳ್ತದೆ, ಈ ಉದ್ದೇಶಕ್ಕೋಸ್ಕರವಾಗಿ ನನ್ನ ಸಣ್ಣ ಕೊಕ್ಕಿನಿಂದ ಆ ನೀರನ್ನು ತಂದು ಹಾಕ್ತಾ ಇದ್ದೀನಿ ಸ್ವಾಮೀಜಿ ಅಂತ ಹೇಳ್ತದೆ. ಅವಾಗ ಸನ್ಯಾಸಿಗೆ ಅರ್ಥ ಆಗ್ತದೆ, ಮನವರಿಕೆ ಆಗ್ತದೆ. ಓಹೋ, ಒಂದು ಪಕ್ಷಿ ತನ್ನ ಬಗ್ಗೆ, ತನ್ನ ಕುಲದವ್ರ ಬಗ್ಗೆ, ತನ್ನ ಮಿತ್ರ ಸಂಬಂಧಿಗಳ ಬಗ್ಗೆ ಇಷ್ಟೊಂದು ಭಾವನೆ ಇಟ್ಕೊಂಡಿರ್ಬೇಕಾದ್ರೆ, ನಾನು ಒಬ್ಬ ಮನುಷ್ಯ, ಬುದ್ಧಿಜೀವಿ, ಸಮಾಜದಲ್ಲಿ ಎಲ್ಲವನ್ನು ತಿಳ್ಕೊಂಡಂಥವನು, ತ್ರಿಕಾಲ ಜ್ಞಾನವನ್ನು ತ್ರಿಲೋಕ ಜ್ಞಾನವನ್ನು ಅರ್ಥಕೊಂಡಂಥವನು, ನನ್ನ ಮನಸ್ಸಿನ ಭಾವನೆ ಯಾವ ರೀತಿ ಇರಬೇಕು, ನಾನೆಷ್ಟು ಸ್ವಾರ್ಥಿಯಾಗಿ ಕೂತ್ಕೊಂಡಿದ್ದೇನಲ್ಲ, ತಪಸ್ಸು ಮಾಡಲಿಕ್ಕೆ ನನಗೋಸ್ಕರ ನಾನು ಲಾಭ ಮಾಡ್ಕೊಳ್ತಾ ಇದ್ದೇನಲ್ಲ ಅಂತ ತಿಳ್ಕೊಂಡು ಅವತ್ತಿಂದನೇ ಆ ಸನ್ಯಾಸಿ ಮನಸ್ಸು ಪರಿವರ್ತನೆ ಆಗ್ತದೆ. ಒಂದು ಪಕ್ಷಿ ಒಂದು ಮನುಷ್ಯ, ಒಬ್ಬ ಸನ್ಯಾಸಿಯನ್ನು, ಒಬ್ಬ ಮನುಷ್ಯನನ್ನು, ಒಬ್ಬ ಬುದ್ಧಿಜೀವಿಯನ್ನು ಪರಿವರ್ತನೆ ಮಾಡ್ತದೆ. ಹೇಳುವ ತಾತ್ಪರ್ಯ ಇಷ್ಟೇ, ಸಮಾಜದಲ್ಲಿ ನಾವು ಯಾರನ್ನು ಸಾಧಾರಣವಾಗಿ ಕಾಣಬಾರ್ದು, ಅವ್ರ ಬಗ್ಗೆ ನೆಗೆಟಿವ್ ವಿಚಾರ ಮಾಡಬಾರ್ದು, ಅವ್ರ ಕೈಲಿ ಏನಾಗ್ತದೆ, ಅಯ್ಯೋ ಅವರ ಅವ್ರು ಇಷ್ಟೇ ಬಿಡು ಅಂತ ಹೇಳಬಾರ್ದು. ಯಾಕೆಂದರೆ ಎರಡು ಎರಡು ರೂಪಾಯಿ ಸೂಜಿ ಎರಡು ಬಟ್ಟೆಗಳನ್ನು ಹೊಲಿಲಿಕ್ಕೆ ಸಹಯೋಗ ಕೊಡ್ತದೆ. ದಾರ ಮತ್ತು ಸೂಜಿ ಸಂಯೋಗದಿಂದ ಒಂದು ಬಟ್ಟೆ, ಒಂದು ಪ್ಯಾಂಟು, ಒಂದು ಶರ್ಟು ಅಥವಾ ಒಂದು ವಸ್ತು ರೆಡಿ ಆಗ್ತದೆ. ಈ ಶರ್ಟ್ ರೆಡಿಯಾಗಿದೆ ಸೂಜಿ ದಾರದ ಸಂಯೋಗದಿಂದನೇ ಆಗಿದೆ. ಸೂಜಿ ದಾರ ಇಲ್ಲಾಂದರೆ ಟೈಲರ್ ಏನೂ ಮಾಡೋಕ್ಕಾಗಲ್ಲ. ಓಕೆ, ಹಾಗೆ ನಮ್ಮ ಮನಸ್ಸಿನ ಸಂಕಲ್ಪ ಕೇವಲ ಸ್ವಾರ್ಥದಲ್ಲಿ ಇರಬಾರ್ದು. ನಮಗೆ ನಂದಷ್ಟೇ ನೋಡ್ಕೊಳ್ತೇನೆ, ನನ್ನ ಮ ನನ್ನ ಸಂಸಾರದಷ್ಟೇ ನೋಡ್ಕೊಳ್ತೇನೆ ಅಂದರೆ ಅದಕ್ಕೆ ಸ್ವಾರ್ಥಿ ಆಗ್ತದೆ. ಒಂದು ಪ್ರಾಣಿ, ಒಂದು ಪಕ್ಷಿ ತನಗೋಸ್ಕರವಾಗಿ ಅಷ್ಟೇ ಬದುಕ್ತಾ ಇಲ್ಲ, ಕಾಡಿಗೋಸ್ಕರ, ತನ್ನೆಲ್ಲ ಸಮಸ್ತ ಪರಿವಾರಕ್ಕೋಸ್ಕರ ಬದುಕ್ತಾ ಇದೆ ಅಂದಮೇಲೆ ನಾವು ಇದರಿಂದ ಯಾಕೆ ಪಾಠ ಕಲಿಬಾರ್ದು? ನೋಡಿ, ಒಂದು ಕೋಳಿ ಇದೆ, ಒಂದು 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 ಏನಾರ ಒಂದು ಆಹಾರ ಸಿಕ್ಕರೆ ಕೂಕು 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 ಅಂತ ಕರೆದು ತನ್ನ ಪರಿವಾರ ಕರೀತದೆ. ಒಂದು ಕಾಗೆನೂ ಸಹ ಒಂದು ರೊಟ್ಟಿ ತುಂಡು ಹಾಕ್ರಿ, ಆವಾಗ ತನ್ನ ಇಡೀ ಬಳಗವನ್ನು ಕರೀತದೆ. ಬಟ್ ಮನುಷ್ಯನಿಗೂ ಪಕ್ಷಿಗೆ ವ್ಯತ್ಯಾಸ ಇಷ್ಟೇ, ಪಕ್ಷಿ ತನ್ನ ಬಳಗವನ್ನು ಕರೆದು ಹಂಚಿ ತಿಂತದೆ ಅಥವಾ ಇಶಾರೆ ಕೊಡ್ತದೆ, ಸಂಜ್ಞೆ ಕೊಡ್ತದೆ, ಇಲ್ಲಿ ಕೊ ಈ ಥರ ಸಿಗ್ತಾ ಇದೆ ಅಂತ. ಆದರೆ ಮನುಷ್ಯ ಏನಿದಾನಲ್ಲ, ಆ ಥರ ಏನಾದರೂ ಸಿಗ್ತಾ ಇದೆ ಅಂದರೆ ಮೊದಲು ತನಗೋಸ್ಕರವಾಗಿ ಬಳಸ್ಕೊಳ್ತಾನೆ. ತನಗೆ ಭರ್ಪೂರ ಆದಮೇಲೆ ಮತ್ತೆ ಇನ್ನೊರ್ಗೆ ಹೇಳ್ತಾನೆ. ಹೇಳಿದರೂ ಹೇಳ್ಬೋದು, ಬಿಟ್ಟರು ಬಿಡ್ಬೋದು. ಫಸ್ಟ್ ತಾನು ಸ್ವಾರ್ಥಿ. ಹೇಳುವ ಅರ್ಥ, ಇವತ್ತು ಮನುಷ್ಯನಲ್ಲಿ ಸ್ವಾರ್ಥತೆ ಜಾಸ್ತಿ ಆಗ್ತಿದೆ ವಿನಃ ಪ್ರಾಣಿ ಪಕ್ಷಿಗಳಲ್ಲಿ ಸ್ವಾರ್ಥತೆ ಜಾಸ್ತಿ ಆಗ್ತಿಲ್ಲ. ಯಾಕೆ ನಮ್ಮಲ್ಲಿ ಸ್ವಾರ್ಥತೆ ಬರ್ತಾ ಇದೆ ಅಂದರೆ ನಮಗೆ ಸ್ವಯಂನ ಅರಿವು ಇಲ್ಲ, ಸ್ವಯಂನ ಜ್ಞಾನ ಇಲ್ಲ. ಸ್ವಯಂ ಜ್ಞಾನ ಅಂದರೆ ನಾನು ಇಂಜಿನಿಯರು, ಡಾಕ್ಟ್ರು, ನಾನು ವಕೀಲಿದ್ದೀನಿ, ನಾನು ಜಡ್ಜ್ ಇದ್ದೀನಿ. ನೋ, ಈ ಜಡ್ಜು ವಕೀಲ ಇದು ಶರೀರಕ್ಕೆ ಮಾತ್ರ ಇದೆ. ಆದರೆ ಶರೀರ ಹಿಂದುಗಡೆ ಒಂದು ಶಕ್ತಿ ಇದೆ. ನಾನೀಗಾಗಲೇ ನಿಮಗೆ ಹಿಂದಿನ ಒಂದು ಸಂಚಿಕೆಯಲ್ಲಿ ತಿಳಿಸಿಕೊಟ್ಟಿದ್ದೇನೆ. It is a main point. ಏನು ಅಂದರೆ, ಯಾವ ರೀತಿ ಕಾರನ್ನು ನಡೆಸಲಿಕ್ಕೆ ಒಬ್ಬ ಡ್ರೈವರ್ ಬೇಕು, ಹಾಗೆ ಈ ಶರೀರ ಅನ್ನುವಂಥ ಕಾರನ್ನು ಮಾಂಸ ಮೂಳೆ ಮುದ್ದೆ ಮಾಂಸ ಮೂಳೆಗಳಿಂದ ತಯಾರಾಗಿರ್ತಕ್ಕಂಥ ಈ ಶರೀರ ರೂಪಿ ಕಾರನ್ನು ನಡೆಸಲಿಕ್ಕೆ ಒಬ್ಬ ಡ್ರೈವರ್ ಇದ್ದಾನೆ. ಅವನೇ ಆತ್ಮ. ಅವನು ಈ ಹಣೆ ಮಧ್ಯದಲ್ಲಿದ್ದು ಈ ಶರೀರವನ್ನು ನಡೆಸ್ತಾ ಇದ್ದಾನೆ. ಅದಕ್ಕೆ ಸತ್ತಾಗ ನೋಡ್ರಿ, ಮುಖ ನೋಡ್ರಿ, ಮುಖ ನೋಡ್ರಿ, ಮುಖ ನೋಡ್ರಿ ಅಂತ ಹೇಳ್ತಾರೆ. ಬಂದು ಮುಖ ನೋಡ್ಕೊಂಡು ಹೋಗಿ ಬರ್ರಿ ಅಂತ ಹೇಳ್ತಾರೆ. ಎಲ್ಲ ಶವವನ್ನು ಪೂರ್ತಿ ಕಟ್ಟಿಗೆಯಿಂದ ಮುಚ್ಚಿಟ್ಟಿರ್ತಾರೆ, ಆದರೆ ಮುಖದ ಭಾಗವನ್ನು ಮಾತ್ರ ತೆರೆದಿಟ್ಟಿರ್ತಾರೆ. ಕಾರಣ ಇಷ್ಟೇ, ಆತ್ಮ ಇಲ್ಲಿದೆ, ಅದು ಜ್ಯೋತಿ ಸ್ವರೂಪ ಇದೆ. ಅದಕ್ಕೋಸ್ಕರ ಸತ್ತ ಮನೆಯಲ್ಲಿ ದೀಪ ಯಾಕೆ ಹಚ್ಚಿಡ್ತಾರೆ ಅಂದರೆ, ಈ ಶರೀರ ಅನ್ನುವಂಥ ಮನೆಯಲ್ಲಿ ಆತ್ಮ ಅನ್ನುವಂಥ ಜ್ಯೋತಿ ಈ ಹಣೆಯ ಮಧ್ಯದಲ್ಲಿ ಇದ್ದು ಬೆಳಕನ್ನು ಕೊಟ್ಟಿದೆ ಅನ್ನೋದಕ್ಕೋಸ್ಕರ ಸಾಂಕೇತಿಕವಾಗಿ ಆ ದೀಪ ಹಚ್ಚಿಡ್ತಾರೆ ವಿನಃ ಸತ್ತವರು ಸ್ವರ್ಗಕ್ಕೆ ಹೋದರು ಅಂತ ಹೇಳ್ಕೊಂಡು ಆ ದೀಪ ಹಚ್ಚಿಡಲ್ಲ. ಆತ್ಮೀಯರೇ, ಅದಕ್ಕೋಸ್ಕರವಾಗಿ ನಮಗೆ ಸ್ವಯಂನ ಜ್ಞಾನ ಬರಬೇಕಾದ್ರೆ ಇವತ್ತು ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನದಲ್ಲಿ ಸ್ವಯಂನ ಬಗ್ಗೆ, ಆತ್ಮನ ಬಗ್ಗೆ, ಪರಮಾತ್ಮನ ಬಗ್ಗೆ, ತ್ರಿಲೋಕ ತ್ರಿಕಾಲ ಜ್ಞಾನಗಳ ಬಗ್ಗೆ, ಸೃಷ್ಟಿಯ ಆದಿ ಮಧ್ಯ ಅಂತ್ಯ, ದೇವ ಜೀವ ಜಗತ್ತು ವರ್ತಮಾನ ಭೂತ ಭವಿಷ್ಯ ಎಲ್ಲ ತ್ರಿಕಾಲ ಜ್ಞಾನವನ್ನು ಇವತ್ತು ಓಂ ಮಂಡಳಿಯಲ್ಲಿ ಕೊಡ್ತಾ ಇದ್ದಾರೆ. ಪರಮಾತ್ಮನೇ ಕೊಡ್ತಾ ಇದ್ದಾನೆ. ಅಂದಮೇಲೆ ತಡಬೇಕೆ? ನಾವೆಲ್ಲರೂ ಸಹ ಆದಷ್ಟು ನಿಮ್ಮ ನಿಮ್ಮ ಊರಲ್ಲಿರ್ತಕ್ಕಂಥ ಓಂ ಮಂಡಳಿಗೆ ಭೇಟಿ ಕೊಡೋಣ. ಇಲ್ಲ ಅಂದರೆ ಈ ನಂಬರ್ ಮುಖಾಂತರ ನೀವು ತಿಳ್ಕೊಳ್ಳಿ. ಇದು nine double one three nine two double four seven five six three six G six three six zero nine seven one eight six five ಅಥವಾ eight nine five one five eight eight zero two ಸಿಕ್ಸ್ಗೆ ಕರೆ ಮಾಡೋದ್ರ ಮುಖಾಂತರ ನೀವು ಆಧ್ಯಾತ್ಮಿಕ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆತ್ಮೀಯರೇ, ನಮ್ಮಲ್ಲಿ ಸಿಗ್ತಕ್ಕಂಥ ಆಧ್ಯಾತ್ಮಿಕ ಜ್ಞಾನ ಉಚಿತವಾಗಿದೆ. ಓಂ ಮಂಡಳಿಯಲ್ಲಿ ಯಾವುದೇ ಜ್ಞಾನವನ್ನು ಉಚಿತವಾಗಿ ತಿಳಿಸ್ಕೊಡ್ಲಾಗ್ತದೆ. ಅದಕ್ಕೆ ತಾವೆಲ್ಲರೂ ಸಹ ಪ್ರತಿದಿನ ಓಂಕಾರವನ್ನು ಮಾಡಿ. ಹೇಗೆ ಇನ್ನೂ ಅಧ್ಯ ಅನೇಕ ಆಧ್ಯಾತ್ಮಿಕ ವಿಚಾರಗಳನ್ನ ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಅಲ್ಲಿವರೆಗೂ ನೀವೆಲ್ಲರೂ ಖುಷಿಯಾಗಿರಿ, ಆನಂದವಾಗಿರಿ, ಸಂತೋಷವಾಗಿರಿ. ಜೊತೆಗೆ ಓಂಕಾರವನ್ನು ಮಾಡೋದು ಮಾತ್ರ ಮರಿಬೇಡಿ. ಈ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಷಯ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಓಕೆ, ಇದು ನಿಮ್ಮ ಚಾನಲ್ಲು, ನಮ್ಮ ಚಾನಲ್ ಅಲ್ಲ, ಇದು ಆಧ್ಯಾತ್ಮಿಕ ಚಾನಲ್ಲು. ಒಳ್ಳೆಯದಾಗಲಿ, ಭಗವಂತ ನಿಮ್ಮೆಲ್ಲರನ್ನೂ ಸಹ ಚೆನ್ನಾಗಿರಲಿ. ಓಂ ನಮಃ ಶಿವಾಯ.